ಒಂದು ಪ್ರಶ್ನೆಗೆ ಹೇಗೆ ಹೆಚ್ಚು ಅಂಕ ಪಡಿಬೋದು ಅನ್ನೋದಕ್ಕೆ ಇದೊಂದು ಉತ್ತಮ ದಾರಿ. ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೇರ ಪ್ರಶ್ನೆಗೆ ನೇರ ಉತ್ತರ, ಪಟಾಪಟ್ ಅಂತ ಆನ್ಸರ್ಸ್ ಬರೀಬೇಕು. You should not beat around the bush. ನೀವು ಹಾವನ್ನು ಸಾಯಿಸ್ಬೇಕಂದ್ರೆ ಹಾವಿಗೆ ಹೊಡಿಬೇಕು ಹೊರತು ಹುತ್ತಕ್ಕೆ ಹೊಡಿಬಾರ್ದು. ಭಾಳಷ್ಟು ಬರೀ ಹುತ್ತು ಕೊಡೋದು ಜನ ನಮ್ಗೆ ಫೇಲ್ ಆಗ್ಬಿಡ್ತಾರೆ. ಈ ಒಂದು ಪ್ರಶ್ನೆಯಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ, ಏನು ಪ್ರಶ್ನೆ ಕಂಟೆಂಟ್ ಬಿಟ್ಟು ಬೇರೆ ಎಲ್ಲಿಯೂ ಹೋಗಿಲ್ಲ. 2ರಿಂದ 3 ನಿಮಿಷದಲ್ಲಿ ಈ ಆನ್ಸರ್ಸನ್ನು ಕ್ಲೋಸ್ ಮಾಡಿಬಿಡ್ತೀನಿ. ತುಂಬ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗಲ್ಲ. ಏನು ಕೀ ಪಾಯಿಂಟ್ಸ್ ಎಕ್ಸಾಮಿನರ್ ಎಕ್ಸ್ಪೆಕ್ಟ್ ಮಾಡ್ತಾನಂತ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಆಡಳಿತದಲ್ಲಿ ಪರಾನುಭೂತಿ ಮತ್ತು ಕರುಣೆಯ ಮಹತ್ವವನ್ನು ತಿಳಿಸಿ. ಆಡಳಿತದಲ್ಲಿ ಈ ಮೌಲ್ಯಗಳು ಸೇವಾ ದಕ್ಷತೆ ಮತ್ತು ನಾಗರಿಕ ಕೇಂದ್ರಿತ ಆಡಳಿತಕ್ಕೆ ಹೇಗೆ ಸಹಾಯ ಮಾಡುತ್ತವೆ? ಸೊ ಇಲ್ಲಿ ಎರಡು ಆಯಾಮ ಇದ್ದಾವೆ, 1 ಆ್ಯಂಡ್ 2. ಒಂದು ಪರಾನುಭೂತಿ ಮತ್ತು ಕರುಣೆ ಮಹತ್ವ. ತದನಂತರದಲ್ಲಿ ಈ ಪರಾನುಭೂತಿ ಮತ್ತು ಕರುಣೆ ನಾಗರಿಕ ಕೇಂದ್ರಿತ ಆಡಳಿತ ಮತ್ತು ಸೇವಾ ದಕ್ಷತೆಗೆ ಹೇಗೆ ಸಹಾಯ ಮಾಡುತ್ತೆ ಅಂತೇಳಿ. ಇವನ್ ಬಿಟ್ಟು ಎಲ್ಲಿಯೂ ಮಾತಾಡಬಾರ್ದು, ಏನನ್ನು ಮಾತಾಡಬಾರ್ದು, ಅನವಶ್ಯಕ ಕೋಟ್ಗಳನ್ನ ಹಾಕಂಗಿಲ್ಲ. ಎಕ್ಸಾಕ್ಟ್ಲಿ ಡಿಮ್ಯಾಂಡ್ ಹೇಳಬೇಕು. ಫಸ್ಟು ಪರಾನುಭೂತಿ. ಇಲ್ಲಿ ಪರಾನುಭೂತಿ ಇದೆ, ಅದಕ್ಕೆ ಮೆನ್ಷನ್ ಮಾಡಿದ್ದೀನಿ. ಒಬ್ಬರ ಸಂಕಷ್ಟವನ್ನು ಅವರ ಪರಿಸ್ಥಿತಿಯಲ್ಲಿ ನಿಂತು ಅರಿತುಕೊಳ್ಳುವ ಕ್ರಮ ಇದಾಗಿದೆ. ಬಾಬಾ ಆಮ್ಟೆ. ಮುಂದಕ್ಕೆ ಎಕ್ಸಾಂಪಲ್ ನೀವೇ ಬರ್ಕೊಂತ ಹೋಗಬೇಕು. ನೆಕ್ಸ್ಟು ಕರುಣೆ. ಕರುಣೆನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪರಿಸ್ಥಿತಿಯನ್ನು ಅವರ ಸ್ಥಾನದಲ್ಲಿ ನಿಂತು ಅರಿತುಕೊಳ್ಳುವುದಲ್ಲದೆ ಅವರಿಗೆ ಸಹಾಯ ಮಾಡುವ ಮನಸ್ಥಿತಿ. ಅಜೀಂ ಪ್ರೇಮ್ಜಿ ಸರ್ಕಾರಿ ಶಾಲೆ ಮಕ್ಕಳಿಗೆ ದಾನ ಮಾಡಿದರು. ಇದು ಕರುಣೆ. ಮುಗೀತು. First part is close. So we should go to the second part. Next ಏನಪ್ಪ ಅಂತಂದರೆ ಇಲ್ಲಿ ಮಹತ್ವ ಅಂತ ಇದೆ ಇಲ್ಲಿ. ಓಕೆ, ಏನಿದೆ ಮಹತ್ವ? ಕೀ ಪಾಯಿಂಟ್ಸ್. ಮಹತ್ವನ ಏನು ಮಾಡಬೇಕು ನೀವು? ನಾಗರಿಕರ ಬೇಡಿಕೆ ಅರ್ಥ ಮಾಡಿಕೊಳ್ಳುವುದು, ಕರುಣೆ ಮತ್ತು ಅನುಕಂಪದಿಂದ, ಪರಾನುಭೂತಿಯಿಂದ ಸಾರ್ವಜನಿಕರಿಗೆ ನಂಬಿಕೆ ಹೆಚ್ಚಳಾಗುತ್ತೆ. ಸ್ಪಂದನಶೀಲ ಆಡಳಿತ, ಅಂತರ್ಗತ ಅಭಿವೃದ್ಧಿ, ಇನ್ಕ್ಲೂಸಿವ್ ಗವರ್ನೆನ್ಸ್ ಡೆವಲಪ್ಮೆಂಟ್, ಸಂವಿಧಾನದ ಆಶಯ ಅನುಷ್ಠಾನ. ಇವಕ್ಕೊಂದೊಂದೇ ಎಕ್ಸಾಂಪಲ್ಸು ಸಮೇತ ಬರ್ಕೊಂತ ಹೋದ್ರೆ ಮುಗೀತು. ಅಂತರ್ಗತ ಅಭಿವೃದ್ಧಿ ಅಂತಂದರೆ ದುರ್ಬಲ ವರ್ಗಗಳ ಏಳಿಗೆ ಅಥವಾ ಸಮಾಜದ ಬುಡಕಟ್ಟು ಜನಾಂಗಗಳು ಸಮಾಜದ ಮುನ್ನೆಲೆಗೆ, ಹೀಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ಬೇಕು. ತದನಂತರದಲ್ಲಿ ಸೆಕೆಂಡ್ ಕಾಂಪೊನೆಂಟ್, ಸೇವಾ ದಕ್ಷತೆ ಮತ್ತು ನಾಗರಿಕ ಕೇಂದ್ರಿತ ಆಡಳಿತಕ್ಕೆ ಈ ಪರಾನುಭೂತಿ ಮತ್ತು ಕರುಣೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋಣ. ಫಸ್ಟು ದುರ್ಬಲ ವರ್ಗಗಳಿಗೆ ಸರ್ಕಾರದ ನೆರವು. ಈ ಮೂಲಕ ಸಮಾಜದಲ್ಲಿ ಸಮತೆ ಮತ್ತು ಸಮಾನತೆ, ಸಂಘರ್ಷ ನಿವಾರಣೆ. ಉದಾಹರಣೆ, ನಾಗಾ ಬಂಡುಕೋರರು ಮತ್ತು ಸರ್ಕಾರದ ನಡುವೆ. ತದನಂತರದಲ್ಲಿ ನಕ್ಸಲಿಸಮ್, ನಕ್ಸಲರು ಶರಣಾಗಿದರು. ಸೊ ನಕ್ಸಲರನ್ನ ಮನವೊಲಿಸಿ ಪರಾನುಭೂತಿ, ಕರುಣೆ ಮತ್ತು ಅನುಕಂಪದಿಂದ ಅವರನ್ನು ನೋಡಿದಾಗ ಮಾತ್ರ ನಮ್ಮದು ಸಂಘರ್ಷ ನಿವಾರಣೆ ಆಯಿತು. ಮೊನ್ನೆ ತಾನೇ ಆಯಿತು. ಎಕ್ಸಾಂಪಲ್ ಬರೀಬೇಕು. ಉತ್ತಮ ಆಡಳಿತದಿಂದ ನೈತಿಕ ಆಡಳಿತ. ನಮ್ಗೆ ಉತ್ತಮ ಆಡಳಿತ ಬೇಕು, ನೈತಿಕ ಆಡಳಿತ ಬೇಕು. ನೈತಿಕ ಆಡಳಿತದಿಂದ ರಾಮರಾಜ್ಯ ನಿರ್ಮಾಣ ಕಾನ್ಸೆಪ್ಟ್ ಆಗಬೇಕಿಂತ ಪಾಯಿಂಟ್ಸು. ರಾಮರಾಜ್ಯ ನಿರ್ಮಾಣ, ಪರಿಸರ ಸಂರಕ್ಷಣೆ. ಸೊ ಪರಿಸರ ಸಂರಕ್ಷಣೆ, ಕುದುರೆಮುಖ ಅರಣ್ಯ ಪ್ರದೇಶ ನಾವು ಸಂರಕ್ಷಣೆ ಮಾಡಿದ್ವಿ. ಕಪ್ಪತಗುಡ್ಡ ಕಪ್ಪತ್ತ ಗುಡ್ಡ. ಓಕೆ, ನೆಕ್ಸ್ಟ್ ಬದುಕುವ ಹಕ್ಕು ಮತ್ತು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರತಿಪಾದನೆ. ಸೊ ನಮಗೆ ಮೇನಕಾ ಗಾಂಧಿ ಪ್ರಕರಣದಲ್ಲಿ ಬದುಕುವ ಹಕ್ಕು ಅಂತಂದರೆ ಅದನ್ನು ನೀವು ಅಕ್ರಮವಾಗಿ ಆ ಒಂದು ಅನೈತಿಕವಾದ ಕಾನೂನು ಮೂಲಕ ನೀವು ಬದುಕುವ ಹಕ್ಕನ್ನು ಕಿತ್ಕೊಳ್ಳುವಂತಿಲ್ಲ ಅಂತ ಹೇಳ್ತಾರೆ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಶ್ರೇಯಾ ಸಿಂಗಲ್ ಪ್ರಕರಣ. ಸೊ ಜನರು ತಾವು ಏನಾದರೂ ತಮ್ಮ ಮನಸ್ಸಿನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದರೆ ನೀವು ಅವರನ್ನು ಬಂಧಿಸುವಂತಿಲ್ಲ. ಏಕೆ ಅಂತಂದರೆ ನ್ಯಾಯಾಂಗಕ್ಕೆ ಜನರ ಸಂಕಷ್ಟದ ಕುರಿತು ಪರಾನುಭೂತಿ, ಕರುಣೆ, ಅನುಕಂಪ, ಸಹಾನುಭೂತಿ ಮತ್ತು ಅಂತಃಕರಣ ಇರುವ ಕಾರಣದಿಂದ ನ್ಯಾಯಾಂಗ ಜನಗಳ ರಕ್ಷಣೆಗೆ ಬಂತು. That's all. So ಮಹತ್ವ ಆಯಿತು, ಸೇವಾ ದಕ್ಷತೆ ಆಯಿತು. ಈಗ ಇಲ್ಲಿ ಬನ್ನಿ, ಏನಿದು? ಪರಾನುಭೂತಿ ಮತ್ತು ಕರುಣೆಯನ್ನು ಬಲಪಡಿಸುವ ಕ್ರಮಗಳು. ಇದು ಎಕ್ಸಾಮ್ನ ಡಿಮ್ಯಾಂಡ್ ಅಲ್ಲ, ಇದು ಎಕ್ಸಾಮ್ನ ಡಿಮ್ಯಾಂಡ್ ಅಲ್ಲ. ಸೊ ಆದರೂ ನಾನು ಬರೆದಿದ್ದೀನಿ ಏನಕ್ಕೆ ಅಂತಂದರೆ ಜಸ್ಟ್ ಇದನ್ನು ಯಾವುದಕ್ಕೂ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ಬಾರ್ದು. ಒಂದು ಇನ್ನು ನನ್ನ ಪ್ರಕಾರ ಎಕ್ಸಾಮಲ್ಲಿ ಇಷ್ಟೇ ಮೂರೇ ಬರೆಯೋಕ್ಕಾಗುತ್ತೆ. ನಾನು ಜಾಸ್ತಿ ಬರೆದಿದ್ದೀನಿ. ಓಕೆ, ಸುಮ್ಮನೆ ಇರಲಿ ನಿಮಗೆ ಮಾಹಿತಿ ಅಂತೇಳಿ, ಬಟ್ ಯಾವುದೇ ಕಾರಣಕ್ಕೂ ಈ ಲೆವೆಲಿಗೆ ಬರೆಯೋಕ್ಕಾಗಲ್ಲ. This is called practical approach, this is called practical approach. ಪರಾನುಭೂತಿ ಮತ್ತು ಕರುಣೆಯನ್ನು ಬಲಪಡಿಸುವ ಕ್ರಮಗಳು, ನೇಮಕಾತಿಯಲ್ಲಿ ಪಾರದರ್ಶಕತೆ. ಸೊ ನಮ್ಮ ಈಗ KPSCಯಲ್ಲಿ ಹೇಗೆ ನಡೀತಾ ಇದೆಯಲ್ಲ ಪಾರದರ್ಶಕ ನೇಮಕಾತಿ, UPSCಯಲ್ಲಿ ಹೇಗೆ ನಡೀತಲ್ಲ ಪಾರದರ್ಶಕತೆ. ಯಾವುದೇ ಒಬ್ಬ ವ್ಯಕ್ತಿ ಹಣಬಲ, ತೋಳ್ಬಲ ಮತ್ತು ರಾಜಕೀಯ ಬಲದಿಂದ ಅವನ ಆಯ್ಕೆ ಆದಾಗ ಅವನಲ್ಲಿ ಪರಾನುಭೂತಿ ಮತ್ತು ಇದರಲ್ಲಿ ಕಂಡುಹಿಡಿಯೋಕ್ಕಾಗಲ್ಲ. ನೈತಿಕ ಬುನಾದಿ ತರಬೇತಿ. ಸೊ ಟ್ರೈನಿಂಗನ್ನು ತುಂಬ ಚೆನ್ನಾಗಿರ್ತದೆ, ನೈತಿಕ ಕೊಡಬೇಕು, ಎಥಿಕ್ಸ್ ಸಬ್ಜೆಕ್ಟ್ ಇಡಬೇಕು. ಅದಕ್ಕೆ KPSCಯಲ್ಲಿ ಎಥಿಕ್ಸ್ ಇಟ್ಟಿದ್ದಾರೆ. ಸೊ ಅಧಿಕಾರಿಗಳು ಮುಂದೆ ಅಧಿಕಾರಿ ಆದಮೇಲೆ ಭ್ರಷ್ಟರಾಗಬಾರ್ದು ಅಂತೇಳಿ ಇಲ್ಲೇ ನೈತಿಕತೆ ಪಾಠವನ್ನು ಸಿಲೆಬಸ್ಸಿಗೆ ಇಟ್ಟುಬಿಟ್ಟಿದ್ದಾರೆ. ನಡಾವಳಿ ಸಮಿತಿ ಮತ್ತು ನೀತಿ ಸಮಿತಿ ಅನುಷ್ಠಾನ, ಸೆಕೆಂಡ್ ಇಯರ್ಸ್ ಶಿಫಾರಸುಗಳ ಅನುಷ್ಠಾನ, ಶಿಕ್ಷಣದಲ್ಲಿ ಮೌಲ್ಯದ ಪ್ರತಿಪಾದನೆ. ಸೊ ಇವೆಲ್ಲವೂ ಏನಪ್ಪ ಅಂತಂದರೆ ಇದು ದೀರ್ಘಕಾಲಿಕದಲ್ಲಿ ಒಂದು ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಯನ್ನು ತರುತ್ತೆ. That's all. So ಈ ಪ್ರಶ್ನೆಗೆ ಇಷ್ಟೇ ಉತ್ತರ. ಇದು ಎಕ್ಸಾಮ್ನ ಡಿಮ್ಯಾಂಡ್ ಅಲ್ಲ, ಆದರೂ ಒಂದು ಬೇರೆ ಆಯಾಮ ಬೇಕಂತೇಳಿ ಅದಕ್ಕೆ ಮೂರೇ ಪಾಯಿಂಟ್ ಬರೀರಿ ಅಂತ ಹೇಳಿದ್ದೀನಿ. ಸೊ 4 ನಿಮಿಷದಲ್ಲಿ ಇದು ನಿಮಗೆ ಈ ಆನ್ಸರ್ಸ್ ಕ್ಲೋಸ್ ಆಯಿತು. ಬನ್ನಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಏನಿದೆ ನೆಕ್ಸ್ಟ್ ಪ್ರಶ್ನೆ? ಅನಿಶ್ಚಿತತೆ ಅಡಿಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಪರಿಕಲ್ಪನೆಯನ್ನು ವಿವರಿಸಿ. So explain the concept of decision making under uncertainty. ಇದು ಕಾನ್ಸೆಪ್ಟ್ ನಿಮಗೆ ಏನಿದೆ, ಡಿಸಿಷನ್ ಮೇಕಿಂಗು ನಿಮ್ಮ ಕಾನ್ಸೆಪ್ಟು, ಆ ಡಿಸಿಷನ್ ಮೇಕಿಂಗ್ ಕಾನ್ಸೆಪ್ಟು ಸಿಲೆಬಸ್ಸಲ್ಲಿದೆ, ಪಬ್ಯಾಡ್ ಸಿಲೆಬಸ್ಸಲ್ಲಿದೆ. ಸಾರ್ವಜನಿಕ ಆಡಳಿತದಲ್ಲಿ ವ್ಯವಸ್ಥಾಪಕರು ಅನಿಶ್ಚಿತತೆಯನ್ನು ನಿರ್ವಹಿಸಲು ಅಳವಡಿಸಿಕೊಳ್ಳುವ ತಂತ್ರಗಳನ್ನು ವಿವರಿಸಿ. ಸಾರ್ವಜನಿಕ ಆಡಳಿತದಲ್ಲಿ ವ್ಯವಸ್ಥಾಪಕರು ಅನಿಶ್ಚಿತತೆಯನ್ನು ನಿರ್ವಹಿಸಲು ಅಳವಡಿಸಿಕೊಳ್ಳುವ ತಂತ್ರಗಳನ್ನು ವಿವರಿಸಿ. ಇದೇ ಈ ಉತ್ತರ ಸಹ ನಾವು ಮೇಲೆ ಹೇಗೆ ಬರೆದ್ವಲ್ಲ ಎಥಿಕ್ಸನ್ನು ಅದೇ ಫಾರ್ಮೆಟಲ್ಲಿ ಬರ್ಕೊತ ಹೋಗ್ಬೇಕು. ಡಿಮ್ಯಾಂಡನ್ನು ನಾವು ಮೀಟ್ ಮಾಡಬೇಕು. You have to meet demand, that's all. You don't think ನೀವು ತುಂಬ ಪಬ್ಯಾಡ ಮಾರ್ಕ್ಸ್, ವೆಬರು, ರೂಸು, ಅರಿಸ್ಟಾಟಲ್ಲು, ಮ್ಯಾಂಟಸ್ಕು ಥರ ಆಗೋ ಅವಶ್ಯಕತೆ ಇಲ್ಲ. Okay, fine. So ಇದರ ಈ ಆನ್ಸರ್ಸನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲೇ ಆ್ಯಡ್ ಮಾಡಿರ್ತೀನಿ. ಆ PDFನ್ನು ಅಲ್ಲಿಗೂ ಕಳಿಸಿರ್ತೀನಿ. The Telegram group is paid group. Only KAS ಮೇನ್ಸ್ಗೆ ಯಾರು ಕ್ವಾಲಿಫೈ ಆಗಿದಾರಲ್ಲ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಫೈನ್, ಆನ್ಸರ್ಸನ್ನು ಅಲ್ಲಿ ಡಿಸ್ಕಸ್ ಮಾಡೋಣ. Thank you.